ಶಂಕರ್ ನಾಗ್ ಸರು ಒಬ್ಬ ನಟ ಅಲ್ಲ, ಅವರು ನಟನು, ನಿರ್ದೇಶಕ ಮತ್ತು ನಿರ್ಮಾಪಕರಾದರು. ಅವ್ರು ನಿಜವಾಗ್ಲೂ ಒಂದು ಆ್ಯಕ್ಟಿಂಗ್ ಹೇಳ್ಕೊಡ್ಬೇಕಾದ್ರೆ ತಾನೇ ಬಂದು ಅಲ್ಲಿ ನಿಂತ್ಕೊಂಡು ನಟನೆ ಮಾಡಿ ತೋರಿಸ್ತಾಯಿದ್ರು. ನಾನು ದೊಡ್ಡ ಕಲಾವಿದ, ನೀನು ಚಿಕ್ಕ ಕಲಾವಿದ ಅಂತ ಭೇದನೇ ಇರ್ತಾ ಇರಲಿಲ್ಲ. ನೋಡಿ, ಅವರು ಒಂದು ಟೈಮು ಒಂದು ನಿಮಿಷನೂ ವೇಸ್ಟ್ ಮಾಡ್ತಾ ಇರಲಿಲ್ಲ. ಎಲ್ಲ ಶೂಟಿಂಗ್ ಆಗಿ ಮತ್ತು ಇದು ಅವ್ರದ್ದು ಕಾಲ್ ಶೀಟ್ ಇನ್ನೂ ಲೇಟಾಗಿ ನೆಕ್ಸ್ಟ್ ಶಾಟಿಗೆ ಕರಿಬೇಕು ಅನ್ನೋಷ್ಟರಲ್ಲಿ ನ್ಯೂಸ್ ಪೇಪರ್ ತೊಗೊಂಡು ಅದು ಇದು ಎಲ್ಲಿ ಏನು ನಡೀತಾ ಇದೆ, ನಾನು ಏನು ಮಾಡಬೇಕು ಅನ್ನೋದು ಅವರು ಅದೇ ಮೂಡಲ್ಲಿ ಇರ್ತಾಯಿದ್ರು. ನಿಜವಾಗ್ಲೂ ಅವರು ನಟನೆ ಆಗಿರ್ಬೋದು, ಡೈರೆಕ್ಷನ್ ಮಾಡೋದ್ರಲ್ಲಿ ಅಂಥ ವ್ಯಕ್ತಿ ಇದ್ದಿದ್ದಿದ್ರೆ ಇವತ್ತು ನಮ್ಮ ಕನ್ನಡ ಇಂಡಸ್ಟ್ರೀಸು ಎಷ್ಟೋ ಇದ್ರವರೆಗೂ ಬೆಳೀತಾ ಇತ್ತು. ನಿಜಕ್ಕೂ ಅಂಥ ಮನುಷ್ಯನ್ನ ನಾವು ಕಳ್ಕೊಂಡಿರೋದು ನಮಗೆ ಚಿಂತಾಜನಕವಾಗಿದೆ ಅಂತ ನನ್ನ ಅನಿಸಿಕೆ.